ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಹತ್ತನೇ ತಾರೀಕು ಗುರು ಪೂರ್ಣಿಮಾ ಇರ್ತಕ್ಕಂಥದ್ದು. ಸೊ ಆ ದಿನ ಶ್ರೀ ಕ್ಷೇತ್ರದಲ್ಲಿ ತಾಯಿ ಮಸಣಿಕಮ್ಮನವರ ಕ್ಷೇತ್ರದಲ್ಲಿ ಸೊ ದುರ್ಗಾ ಪೂಜೆಯನ್ನು ಏರ್ಪಡಿಸಲಾಗಿದೆ. ಹಾಗೆ ತಡೆ ಪೂಜೆಗಳು, ಯಾರಿಗೆ ಈ ಮಾಟ ಮಂತ್ರ ತಂತ್ರ ಪ್ರಯೋಗಗಳು ಮಾಡ್ತಕ್ಕಂಥವ್ರು ಇದ್ದಾರೆ. ಸೊ ಯಾರೆಲ್ಲ ಇದರಿಂದ ನೊಂದಿರ್ತಕ್ಕಂಥವ್ರಿಗೆ ಈ ದಿನ ತುಂಬ ಒಳ್ಳೆಯ ದಿನ ಅಂತ ಹೇಳಿ ಈ ದಿನ ನಾವು ತಡೆ ಪೂಜೆಯನ್ನು ಮಾಡಿಸ್ತಾ ಇದ್ದೀವಿ. ಸೊ ಯಾರಾದರೂ ಈ ತಡೆ ಪೂಜೆಯಲ್ಲಿ ನಾವು ಭಾಗಿಯಾಗಬೇಕು ಅನ್ನೋದಿದ್ದರೆ ನಿಮ್ಮ ಹೆಸರನ್ನು ಬರೆಸಿ, ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಕಳಿಸಿ. ಸೊ ಖಂಡಿತವಾಗಿಯೂ ಈ ಕ್ಷೇತ್ರದಲ್ಲಿ ತಡೆ ಪೂಜೆಯ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ದುರ್ಗಾ ಪೂಜೆಯನ್ನು ಮಾಡಲಾಗತ್ತೆ. ಸೊ ಹಾಗಾಗಿ ಆ ಕ್ಷ ಈ ಕ್ಷೇತ್ರದಲ್ಲಿ ಯಾವುದೇ ತರಹದ ಮಾಟ ಮಂತ್ರ ತಂತ್ರ ಪ್ರಯೋಗಗಳು ನಡೆದಿದ್ರೂ ಸಹಿತ ಅದನ್ನ ಕ್ಲಿಯರ್ ಮಾಡುವಂಥದ್ದು. ಸೊ ಈ ಕ್ಷೇತ್ರದ ಮೇನು ದೇವತೆ ಆಗಿರ್ತಕ್ಕಂಥ ಶ್ರೀ ಉರಿಮಸಣಿಕಮ್ಮನವರು ಈ ಕ್ಷೇತ್ರದ ಪ್ರಧಾನ ದೇವರಾಗಿ ಕಾರ್ಯದಲ್ಲಿದ್ದಾರೆ. ಸೊ ಅವರು ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದನ್ನು ಮಾಡಲಿ, ಹಾಗೆ ಎಲ್ಲರಿಗೂ ಸಕಲ ಸೌಭಾಗ್ಯಗಳನ್ನು ನೀಡಲಿ ಅಂತ ಹೇಳ್ತಾ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಯಾರೆಲ್ಲ ಈ ಪೂಜೆಗಳಿಗೆ ಬರಬೇಕು ಅನ್ನುವಂಥವ್ರು ಇಲ್ಲಿ ಕೆಲವೊಂದು ಮೆಣಸಿನಕಾಯಿಗಳನ್ನು ಮತ್ತು ಹಾಗೂ ಒಂದು ತಾಮ್ರದ ಮಳೆಯನ್ನು ತರಲಿಕ್ಕೆ ಹೇಳಲಾಗತ್ತೆ. ಸೊ ಅಷ್ಟು ಮಾತ್ರ ತರಬೇಕಾಗತ್ತೆ. ಮಿಕ್ಕಿದ್ದನ್ನು ನೀವು ಫೋನ್ ಮುಖಾಂತರ ನಮ್ಮ ಬಗ್ಗೆ ಮಾಹಿತಿಯನ್ನು ತಗೊಳ್ಬೋದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಉರಿ ಮಸಣಿಕಮ್ಮನವರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಹಾಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.